ರೌಡಿ ಪರೋಡಿ ಜೊತೆ ತಿರುಗಾಡೋದು ನೋಡಿದ್ರೆ ನನಗೆ ಹೊಟ್ಟೆ ಉರಿತಾ ಇದೆ ಅಂತ ಮೀನಾ ಅವರು ಮಂಜುಗೆ ಹೇಳ್ತಾ ಇರ್ತಾರೆ. ಇಲ್ಲಿ ಸೂರ್ಯನಿಗೆ ಬಾರಿಗೆ ಹೋಗಿರ್ತಾರೆ ಇವರು ಆ MLA ಜೊತೆ. MLA ಜೊತೆ ಹೋದಾಗ ಅಲ್ಲಿ ಬೀರ್ ಬಾಟ್ಲನ್ನು ಹೊಡೆದಾಗ ಅಲ್ಲಿ ಸುಬ್ಬು, ಕಾಗೆ ಸುಬ್ಬು ಬಂದಿರ್ತಾನೆ. ಕಾಗೆ ಸುಬ್ಬು ಫೋಟೋ ಹೊಡೆದು ವಿಡಿಯೋ ಮಾಡಿ ಕಳಿಸಿರ್ತಾನೆ. ಮೀನಾ ಅಷ್ಟೆಲ್ಲ ಹೇಳಿದಾಗ ನನಗೆ ಹೊಟ್ಟೆ ಉರಿತಾ ಇದೆ ಅಂದಾಗ ಇದೇನು ಇದು ನೋಡು ಅಂತ ಹೇಳಿ ಮಂಜ ತೋರಿಸ್ತಾನೆ. ತೋರಿಸಿದಾಗ ಒಂದೇ ಸರಿ ಶಾಕ್ ಆಗಿಬಿಡ್ತಾರೆ ಮೀನಾ ಅವ್ರ ತಾಯಿ ಆ ವಿಡಿಯೋನ ನೋಡಿ. ಅವಾಗ ಮೀನಾ ಅವರು ಕೂಡ ಶಾಕ್ ಆಗ್ತಾರೆ ವಿಡಿಯೋನ ನೋಡಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತಂದರೆ, ಇವತ್ತಿನ ಸಂಚಿಕೆಯಲ್ಲಿ ಕಾಗೆ ಸುಬ್ಬು ಮತ್ತು ಮಂಜ ಬೈಕ್ ಮೇಲೆ ಬರ್ತಾರೆ. ಈ ಮಂಜ, ನಿನಗೆ ಎಷ್ಟು ಸರಿ ಹೇಳೋದು ಇವನ ಜೊತೆ, ಈ ಕುಡ್ಕನ ಜೊತೆ, ಪರೋಡಿ ಜೊತೆ ತಿರುಗಾಡಬೇಡ ಅಂತ ಮೀನಾ ಅವರು ಕೈ ಎತ್ತಿ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಕ್ಕ ನಿನ್ನ ಗಂಡ ಏನು ಕಡಿಮೆನ ಅಂತ ಸುಬ್ಬು ಹೇಳಿದಾಗ, ಸುಬ್ಬು ಹೊಡೆಯೋಕೆ ಬಂದಾಗ ಮೀನಾ ಅವರ ಕೈಯನ್ನು ಹಿಡ್ಕೊಂಡು ಬಿಡ್ತಾನೆ ಮೀನಾ ಅವರು ತಮ್ಮ. ನೋಡು, ಅವನಿಗೇನಾದರೂ ಹೇಳಿದ್ರೆ ನನಗೆ ಮೊದಲೇ ಆಗ್ಬರಲ್ಲ, ಅವನು ನಾನು ಒಳ್ಳೇದಕ್ಕೆ ಮಾಡ್ತಾ ಇದ್ದೇನೆ ಅಂತ ಮಂಜು ಹೇಳ್ತಾ ಇರ್ತಾರೆ. ಏಯ್, ನೀನು ಇವನ್ ಪರವಾಗಿ ಮಾತಾಡ್ತಾ ಇದೀಯ ಅಂತ ಮೀನಾ ಅವರು ಹೇಳ್ತಾ ಇರ್ತಾರೆ. ಇಲ್ಲಿ MLA Andhra ಅವನ ಜೊತೆ ಮಾತಾಡ್ತಾ ಇರ್ತಾರೆ. ಮಾತಾಡಿ ಆ ಸೂರ್ಯನನ್ನು ಕರ್ಸ್ಕೊಳ್ತಾರೆ. ಕರ್ಸ್ಕೊಂಡು, ಏನಪ್ಪ ಸೂರ್ಯ, ಹೇಗಿದೆಯಾ, ಆರಾಮಿದೆಯಾ? ನೋಡು, ಇವನು ನನ್ನ ಫ್ರೆಂಡು ಆಂಧ್ರದವನು, ನಾನು ಆಂಧ್ರಕ್ಕೆ ಹೋದಕ್ಕೆ ನನ್ನ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ಮನೋಜ ರೋಹಿಣಿ ಕಾರ್ ಶೋರೂಮಿಗೆ ಬಂದಿರ್ತಾರೆ ಸೆಕೆಂಡ್ ಹ್ಯಾಂಡ್ ಕಾರನ್ನು ಖರೀದಿ ಮಾಡೋದಕ್ಕೆ. ಈಗೇನು ಅರ್ಜೆಂಟ್ ಇತ್ತ ಮನೋಜ್ ಕಾರು ತೆಗೆದುಕೊಳ್ಳೋದು ಅಂದಾಗ, ನೋಡಿದೆ ನಾನು ಒಂದೇ ಸೆಕೆಂಡಲ್ಲಿ 2000 ರೂಪಾಯಿ ದುಡ್ದೆ, ಇದು ಹಾಗೆ ಇನ್ವೆಸ್ಟ್ಮೆಂಟ್ ಥರನೇ, ನಿನ್ನ ಜೊತೆ ಇದ್ದರೆ ನಾನು ಸಂಪಾದನೆ ಮೇಲೆ ಸಂಪಾದನೆ ಮಾಡ್ತಾ ಇರ್ತೀನಿ ಅಂತ ಮನೋಜ್ ಹೇಳ್ತಾ ಇರ್ತಾನೆ. ಇಲ್ಲಿ ಸೂರ್ಯ ಅವರು ಕಾರ್ ಶೋರೂಮಿಗೆ ಕರ್ಕೊಂಡು ಬರ್ತಾರೆ. ಆಂಧ್ರದವನಿಗೆ ಕಾರ್ ಬೇಕಾಗಿರುತ್ತೆ ಅಂತ ಹೇಳಿದಾಗ ಸೂರ್ಯಂಗೆಲ್ಲ ಗೊತ್ತಿರುತ್ತಲ್ಲ, ಹಾಗಾಗಿ ಕರ್ಕೊಂಡು ಬಂದಿರ್ತಾರೆ. ಸೂರ್ಯ ಕಾರೆಲ್ಲ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಅದೇ ಕಾರನ್ನು ಮನೋಜ ಬುಕ್ಕಿಂಗ್ ಮಾಡೋಕ್ಕೆ ಬಂದಿರ್ತಾನೆ. ಇವನು ದೊಡ್ಡ ಲೋನ್ ಮಾಫಿಯಾ ಇದ್ದಂಗೆ ಸರ್, ಇವಂದು ದೊಡ್ಡ ದೊಡ್ಡ ಕೇಸ್ಗಳಿವೆ, ಮೊದಲೇ ಸಾಲದಲ್ಲಿ ಮುಳ್ಕೊಂಡಿದ್ದಾನೆ ಅಂತ ಸೂರ್ಯ ಅವರು ಹೇಳ್ತಾ ಇರ್ತಾರೆ. ಹೌದಾ, ನೋಡು ನಿನಗೆ ಬೇರೆ ಕಾರ್ ಬೇಕಾದರೆ ತಗೋ ಅಂತ ಸೂರ್ಯ ಹೇಳ್ತಾನೆ. ಹೇಳಿದಾಗ ಬೇಡ, ನನಗೆ ಯಾವ ಕಾರು ಬೇಡ ಅಂತ ಹೇಳಿ ಮನೋಜ್ ಹೋಗ್ತಾ ಇರ್ತಾನೆ. ನೋಡಿದೆ ರೋಹಿಣಿ, ನಾ ಎಷ್ಟು ಪ್ರೀತಿಯಿಂದ ತೆಗೆದುಕೊಳ್ತಿದ್ರು ನನಗೆ ಪದೇ ಪದೇ ಇದೇ ರೀತಿ ಮಾಡ್ತಾರೆ ಅಂತ ಮನೋಜ್ ಹೇಳ್ತಾ ಇರ್ತಾನೆ. ನಂತರ ಕಾರನ್ನು ಬುಕ್ಕಿಂಗ್ ಮಾಡಿಕೊಂಡು ಬರ್ತಾರೆ. ಬಂದು ಒಂದು ರೆಸ್ಟೋರೆಂಟ್ಗೆ ಅವ್ರು ಹೋಗ್ತಾರೆ. ಇಲ್ಲಿ ಶ್ರುತಿ ಆ ರವಿ ಇದ್ದಲ್ಲಿ ಬರ್ತಾರೆ. ರೆಸ್ಟೋರೆಂಟ್ಗೆ ಬಂದು ಅಲ್ಲಿ ಏನು ಬೇಕು ಅಂತ ಕೇಳಿದಾಗ ಆರ್ಡ್ರ್ ಮೆನು ಕಾರ್ಡು ಇಲ್ವಾ ಅಂತ ಕೇಳ್ತಾರೆ. ನಂತರ ನನಗೆ ಮಗು ಬೇಕು ಅಂತ ಹೇಳ್ತಾರೆ. ರವಿ ಹೇಳ್ತಾನೆ, ನನಗಿಂತ ಇನ್ನೂ ಇಬ್ಬರು ಅಣ್ಣವರಿದ್ದಾರೆ, ಅವ್ರಿಗಾದ್ಮೇಲೆ ಯೋಚನೆ ಮಾಡೋಣ ಅಂತ ಹೇಳ್ತಾರೆ. ಇಲ್ಲಿ ಸೂರ್ಯ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಒಳಗಡೆ ಬರ್ತಾನೆ. ಅದೇ.